ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ಸೋಲೂರಿನಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕೋಲಾರ, ಸಾಹಸ್ ಸಂಸ್ಥೆಯ ಸಹಯೋಗದೊಂದಿಗೆ ಶ್ರೀ ನಿವೇದಿತಾ ಮಹಿಳಾ ಸ್ವಸಹಾಯ ಸಂಘ ಮತ್ತು ನಿಸರ್ಗ ಕಟ್ಲರಿ ಬ್ಯಾಂಕ್ ಉದ್ಘಾಟನಾ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುರೇಶ್ ಮಾತನಾಡಿ, ಕಟ್ಲಾರಿ ಬ್ಯಾಂಕ್ ನಮ್ಮ ಪಂಚಾಯಿತಿಯಲ್ಲಿ ಉದ್ಘಾಟನೆಯಾಗಿರುವುದು ಸಂತೋಷದ ವಿಷಯ. ನಮ್ಮಲ್ಲಿ ಪ್ಲಾಸ್ಟಿಕ್ ಸಂಬಂಧ ಮಾತನಾಡಲು ಬಹಳಷ್ಟಿದೆ. ಪ್ಲಾಸ್ಟಿಕ್ ನಮ್ಮಿಂದ ಶಾಶ್ವತವಾಗಿ ದೂರವಾಗಬೇಕು. ಕಾರಣ ನಮಗಷ್ಟೇ ಅಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ಇದರಿಂದ ಸಾಕಷ್ಟು ಹಾನಿಯಾಗುತ್ತಿದೆ. ನಮಗೆ ನಾವೇ ಮನವರಿಕೆ ಮಾಡಿಕೊಂಡು ಜಾಗರೂಕರಾಗಬೇಕಿದೆ. ಪ್ಲಾಸ್ಟಿಕ್ ಬಳಕೆಯನ್ನ ನಿಷೇಧಿಸದೆ ಹೊರತು ಉತ್ತಮ ಆರೋಗ್ಯ ನೆನಪಿಸಿಕೊಳ್ಳುವುದು ಕಷ್ಟ ಸಾಧ್ಯ. ನಾವು ರೈತರನ್ನ ಜಾಗೃತಗೊಳಿಸಬೇಕು ಮತ್ತು ದಿನಬಳಕೆ ಪ್ಲಾಸ್ಟಿಕ್ ವಸ್ತುಗಳಿಂದ ಆಗುವ ಅನಾಹುತಗಳ ಬಗ್ಗೆ ಜಾಗೃತಿ ಮೂಡಿಸಬೇಕೆಂದರು. ಈ ನಿಟ್ಟಿನಲ್ಲಿ ಕಟ್ಲರಿ ಬ್ಯಾಂಕ್ ಮತ್ತು ಸಾಹಸ್ ಸಂಸ್ಥೆ ಪಂಚಾಯಿತಿ ಸಹಯೋಗದೊಂದಿಗೆ ಸಣ್ಣ ಸಣ್ಣ ಸಮಾರಂಭಗಳಿಗೆ ಬೇಕಾಗಿರುವ ಸಾಮಗ್ರಿಗಳನ್ನು ಅತಿ ಕಡಿಮೆ ಬೆಲೆಯಲ್ಲಿ ಬಾಡಿಗೆ ನೀಡುತ್ತಿದ್ದು, ಎಲ್ಲವೂ ಸ್ಟೇನ್ಲೆಸ್ ಸ್ಟೀಲ್ ವಸ್ತುಗಳಾಗಿದ್ದು, ಪಂಚಾಯಿತಿಗೆ ಒಳಪಡುವ ಎಲ್ಲ ಗ್ರಾಮಸ್ಥರು ಇದರ ಉಪಯೋಗ ಪಡೆದುಕೊಳ್ಳಬೇಕೆಂದರು. ಜಿಲ್ಲಾ ಪಂಚಾಯಿತಿಯ ಸಹಾಯಕ ನಿರ್ದೇಶಕರಾದ ವೆಂಕಟಾಚಲಪತಿಯವರು ಮಾತನಾಡಿ, ಉತ್ತಮ ಕಾರ್ಯಗಳು ಜನರಿಗೆ ಮುಟ್ಟುವುದು ಮಾಧ್ಯಮಗಳಿಂದ. ಅವರ ಸೇವೆ ಶ್ಲಾಘನೀಯ. ಮೊದಲು ನಾವು ಪ್ಲಾಸ್ಟಿಕ್ ಮುಕ್ತರಾಗಿ ತಾಲೂಕಿಗೆ ಮಾದರಿಯಾಗಬೇಕೆಂದರು. ಪರಿಸರಕ್ಕೆ ಹಾನಿಯುಂಟು ಮಾಡುವ ವಸ್ತುಗಳನ್ನು ಬಳಸುವುದು ಬೇಡ. ನಾಗರಿಕತೆ ಹೆಸರಿನಲ್ಲಿ ನಮಗೆ ತಿಳಿಯದೆಯೇ ಸಾಕಷ್ಟು ಹಾನಿಕರ ವಸ್ತುಗಳನ್ನು ಬಳಸುತ್ತಿದ್ದೇವೆ. ಹಾಗಾಗಿ ನಾವು ಜಾಗರೂಕರಾಗಿ ಇಂತಹ ವಸ್ತುಗಳಿಗೆ ಕಡಿವಾಣ ಹಾಕಿ ಹಿಂದಿನ ಪದ್ಧತಿಗಳನ್ನು ಅಳವಡಿಸಿಕೊಂಡ್ರೆ ಉತ್ತಮ ಎಂದರು. ಪಿಡಿಒ ಬಾಲಾಜಿಯವರು ಮಾತನಾಡಿ, ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸಬಹುದು. ಸ್ವಚ್ಛತೆಯ ಕಡೆಗೆ ನಾವು ಬಹಳಷ್ಟು ಕಾರ್ಯಗಳನ್ನ ಮಾಡುತ್ತಿದ್ದೇವೆ. ಪ್ಲಾಸ್ಟಿಕ್ ಮುಕ್ತ ನಮ್ಮ ಗುರಿ. ಪ್ಲಾಸ್ಟಿಕ್ ಬಳಕೆಗೆ ಕಡಿವಾಣ ಹಾಕಿ ಆದಷ್ಟು ಪ್ರಕೃತಿಗೆ ಹಾನಿಯಾಗದಂತಹ ವಸ್ತುಗಳನ್ನು ಬಳಸುವುದು ಉತ್ತಮ. ಈ ನಿಟ್ಟಿನಲ್ಲಿ ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ಕಾರ್ಯಪ್ರವೃತ್ತರಾದರೆ ನೂರಕ್ಕೆ ನೂರರಷ್ಟು ಸ್ವಚ್ಛತಾ ಗ್ರಾಮವಾಗುತ್ತದೆ ಎಂದರು. ಸಾಹಸ್ ಪ್ರಾಜೆಕ್ಟ್ ಮ್ಯಾನೇಜರ್ ವಿದ್ಯಾ ಮಾತನಾಡಿ, ಪ್ಲಾಸ್ಟಿಕ್ನಿಂದ ಒಂದು ಹೆಜ್ಜೆ ದೂರ, ಸ್ವಚ್ಛತೆಗೆ ಒಂದು ಹೆಜ್ಜೆ ಹತ್ತಿರ ಎಂಬ ಘೋಷವಾಕ್ಯದೊಂದಿಗೆ ಸಿಸಿಆರ್ ಮತ್ತು ನಿಸರ್ಗ ಕಟ್ಲರಿ ಬ್ಯಾಂಕ್ ಅನುದಾನಕ್ಕೆ ಸೋಲೂರು ಆಯ್ಕೆಯಾದಾಗ ಎಲ್ಲರೂ ಸಹಕಾರ ನೀಡಿದ ಕಾರಣ ಈ ದಿನ ನಾವು ನಿಮ್ಮೊಂದಿಗಿದ್ದೇವೆ. ಒಂದು ಬಾರಿ ಕಟ್ಲರ್ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಊರಿನ ಕಾರ್ಯಕ್ರಮಗಳಿಗೆ ಮತ್ತು ಮನೆಯ ಸಮಾರಂಭಗಳಿಗೆ ನಮ್ಮಲ್ಲಿರುವ ಸಲಕರಣೆಗಳನ್ನು ಬಳಸಿಕೊಳ್ಳಬಹುದು. ಇಲ್ಲಿ ಸಿಗುವ ಸಲಕರಣೆಗಳ ಬಗ್ಗೆ ಬೇರೆಯವರಿಗೆ ತಿಳಿಸಿ ಎಲ್ಲರಿಗೂ ಸಹಾಯಕವಾಗಬಹುದು. ಇನ್ನು ಊರಿನ ಅಭಿವೃದ್ಧಿಯ ದೃಷ್ಟಿಯಿಂದ ಪ್ಲಾಸ್ಟಿಕ್ ಬಳಸದೆ ಪರಿಸರಕ್ಕೆ ಅನುಕೂಲವಾಗುವಂತಹ ವಸ್ತುಗಳನ್ನು ಉಪಯೋಗಿಸಿ ಸ್ವಚ್ಛತೆಯ ಕಡೆಗೆ ನಡೆಯೋಣ ಎಂದರು. ಈ ಕಾರ್ಯಕ್ರಮಕ್ಕೆ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಹಕಾರ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಗುರುಮೂರ್ತಿ ಸಿ ಎಸ್ಆರ್ ಹಿರಿಯ ವ್ಯವಸ್ಥಾಪಕರು, ಶ್ರೀಮತಿ ಪ್ರೀತಾ, ಎಸ್ಡಿಸಿ ಪ್ರವೀಣ್, ಶ್ರೀನಿವಾಸಪ್ಪ ಕಾರ್ಯದರ್ಶಿ, ಶ್ರೀಮತಿ ಪದ್ಮಮ್ಮ, ಶ್ರೀಮತಿ ಚೌಡೇಶ್ವರಿ, ರೂಪಾ ಎಸ್ಎಂ ಉಪಾಧ್ಯಕ್ಷರು ಮತ್ತು ಸೋಲೂರು ಪಂಚಾಯಿತಿಯ ಆಡಳಿತ ಮಂಡಳಿ ಸದಸ್ಯರು ಇದ್ದರು.